ಬಿಗ್ ಬಾಸ್ನಲ್ಲಿ ಸದ್ಯ ಈ ಸ್ಪರ್ಧಿ ಆತ್ಮಹತ್ಯೆ ಮಾಡ್ಕೊಂಡಿದ್ದ ಸುದ್ದಿ ಅಂತೂ ಕೇಳಿ ಸಿಕ್ಕಾಪಟ್ಟೆ ಬೇಸರದಲ್ಲಿದ್ದಾರೆ ಅಂತ ಕೂಡ ಹೇಳ್ಬೋದು. ಹೌದು, ತುಂಬಾ ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಏನೋ ಸುದೀಪ್ ಅವರು ಕೂಡ ಈ ಶಾಕ್ನಿಂದ ಹೊರಗೆ ಬರೋಕ್ಕೆ ಆಗಿಲ್ಲ. ತಕ್ಷಣ ಅವರು ಕೂಡ ಹೋಗಿ ಆತ್ಮಹತ್ಯೆ ಮಾಡಿಕೊಂಡಿದ್ದಂಥ ಸ್ಥಳಕ್ಕೆ ಹೋಗಿದ್ದಾರೆ. ಹಾಗಾದ್ರೆ ಯಾರು ಈ ನಟಿ ಬಿಗ್ ಬಾಸ್ನಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದು, ಏನಾಗೈತೆ ಅವರ ವೈಯಕ್ತಿಕ ಜೀವನದಲ್ಲಿ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡಲು ಪ್ರಯತ್ನ ಪಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಧ್ಯರಾತ್ರಿ 1:30 ಸುಮಾರಿನಲ್ಲಿ ಈ ಥರ ಮಾಡ್ಕೊಂಡಿದ್ದಾರೆ ಅಂತ ಹೇಳಲಾಗುತ್ತೆ. ಲೈವ್ ಮಾಡಿಕೊಂಡು ನಂತರ ಈ ಹುಡುಗಿ ಈ ಥರ ಮಾಡಿದ್ದಾಳೆ. ಇವರು ಬೇರೆ ಯಾರಲ್ಲ, ನಟಿ ಜಯಶ್ರೀ ಅವರು. ನಟಿ ಜಯಶ್ರೀ ಅವರು ಸಹ ಬಿಗ್ ಬಾಸ್ ಸೀಸನ್ 4ರಲ್ಲಿ ಕಾಣಿಸ್ಕೊಂಡಿದ್ದಂಥವ್ರು. ಒಳಗಡೆ ಸಾಕಷ್ಟು ಒಳ್ಳೆ ಕಂಟೆಸ್ಟೆಂಟ್ ಆಗಿ ಕೂಡ ಗುರುಸ್ಕೊಂಡಿದ್ದಂಥ, ಟಫ್ ಕಂಟೆಸ್ಟೆಂಟ್ ಆಗಿ ಕೂಡ ಇದ್ದರು. ಅಷ್ಟೆಲ್ಲ ಸುಮಾರು 2 ತಿಂಗಳ ಕಾಲ ಸರ್ವೈವನ್ನು ಕೂಡ ಮಾಡಿದರು. ನೋಡೋಕ್ಕೂ ಕೂಡ ತುಂಬಾ ಹಾಟ್ ಆ್ಯಂಡ್ ಬೋಲ್ಡ್ ಆಗಿದ್ದಂತೆ ಈ ಹುಡುಗಿ ಸದ್ಯ ಈ ಥರ ಮಾಡ್ಕೊಂಡಿದ್ದು ಬಾಯ್ ಫ್ರೆಂಡ್ ಇದೆ ಅನ್ನೋದು ಕೂಡ ಹೇಳಲಾಗ್ತದೆ. ಬಾಯ್ ಫ್ರೆಂಡ್ ಜೊತೆ ಲಿವಿಂಗ್ ಟುಗೆದರ್ನಲ್ಲಿ ಇದ್ದರು. ಸದ್ಯ ನಂತರ ಆ ಥರ ಕೂಡ ಮೋಸ ಮಾಡ್ದ ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ಒಮ್ಮೆ ಈಕೆ ಪ್ರಯತ್ನವನ್ನು ಕೂಡ ಪಟ್ಟಿದ್ಲು ಅದೇ ಆತ್ಮಹತ್ಯೆ ಮಾಡಿಕೊಳ್ಳಲು. ನಂತರ ಮತ್ತೆ ಸುಮ್ಮನಾಗಿದ್ದರು. ಮತ್ತೆ ಈಗ ಆಶ್ರಮಕ್ಕೆ ಕೂಡ ಸೇರಿಕೊಂಡಿದ್ದರು. ಹೌದು, ಹೆಬ್ಬಗೋಡಿಯಲ್ಲಿರುವಂಥ ಒಂದು ಆಶ್ರಮಕ್ಕೆ ಸೇರಿಕೊಂಡ ನಂತರ ಇದೇ ಥರ ಮತ್ತೆ ಮಾಡಿಕೊಂಡಿದ್ದಾಳೆ.